ಪ್ರಧಾನಿ Narendra Modi ಅವರು ನಿನ್ನೆ ಮಹಾರಾಷ್ಟ್ರಕ್ಕೆ ಭೇಟಿ ನೀಡುವಂತಹ ಸಂದರ್ಭದಲ್ಲಿ Mumbai Trans Harbour Link M T L H ಭಾರತದ ಅತಿ ಉದ್ದದ ಸಮುದ್ರ ಸೇತುವೆಯನ್ನು ಉದ್ಘಾಟಿಸಿದ್ದಾರೆ. ಅಧಿಕೃತವಾಗಿ ಅಟಲ್ ಬಿಹಾರಿ ವಾಜಪೇಯಿ ಸೇವಾರಿ ನವಶೇವಾ Atal Setu ಅಂತ ಕರೆಯಲ್ಪಡುವಂತಹ ಸೇತುವೆಗೆ ನಿನ್ನೆ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಮುಂಬೈನಲ್ಲಿ ಪ್ರಧಾನಿ ಮೋದಿಯವರು ಚಾಲನೆಯನ್ನ ನೀಡಿದ್ದಾರೆ. ಸುಮಾರು ಹದಿನೇಳು ಸಾವಿರದ ಎಂಟುನೂರ ನಲವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದಂತಹ Atal Setu ಸೇತುವೆಯು Mumbai ಮತ್ತು ನವಿ Mumbai ನಡುವಿನ ಅಂತರವನ್ನ ಎರಡು ಗಂಟೆಗಳಿಂದ ಕೇವಲ ಇಪ್ಪತ್ತು ನಿಮಿಷಗಳಿಗೆ ಕಡಿಮೆ ಮಾಡಿದೆ. ಸೇತುವೆಯ ಶಂಕುಸ್ಥಾಪನೆಯನ್ನ ಪ್ರಧಾನಿ ಮೋದಿಯವರು ಡಿಸೆಂಬರ್ ಎರಡು ಸಾವಿರದ ಹದಿನಾರರಲ್ಲಿ ಮಾಡಿದ್ದಾರೆ. ಸೇತುವೆಯ ನಿರ್ಮಾಣವು Mumbai ನಿವಾಸಿಗಳಿಗೆ ಸಹಾಯವಾಗುವ ನಿರೀಕ್ಷೆ ಇದೆ. ಸಂಚಾರ ದಟ್ಟಣೆ ಸಮಸ್ಯೆಯಿಂದ ಜನರನ್ನು ಮುಕ್ತಗೊಳಿಸುವ ಸಾಧ್ಯತೆ ಇದೆ. ಸೇತುವೆಯು ಸುಮಾರು ಇಪ್ಪತ್ತೊಂದು ಪಾಯಿಂಟ್ ಎಂಟು ಕಿಲೋಮೀಟರ್ ಉದ್ದದ ಆರು ಪಥದ ಸೇತುವೆಯಾಗಿದ್ದು, ಸಮುದ್ರದ ಮೇಲೆ ಸುಮಾರು ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದ ಮತ್ತು ಭೂಮಿಯ ಮೇಲೆ ಸುಮಾರು ಐದು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದವಿದೆ. ಇನ್ನು ಅಟಲ್ ಸೇತುವೆಯ ಕುತೂಹಲಕಾರಿ ಮಾಹಿತಿಯನ್ನು ನೋಡೋದಾದ್ರೆ, ಅಟಲ್ ಸೇತುವನ್ನ ಒಟ್ಟು ಹದಿನೇಳು ಸಾವಿರದ ಎಂಟುನೂರ ನಲವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ ಅಂತ ವರದಿಯಾಗಿದೆ. Mumbai ಪೊಲೀಸರು ಸೇತುವೆಯ ಮೇಲಿನ ನಾಲ್ಕು ಚಕ್ರಗಳ ಗರಿಷ್ಠ ವೇಗದ ಮಿತಿಯನ್ನ ಗಂಟೆಗೆ ನೂರು ಕಿಲೋಮೀಟರ್ ಅಂತ ನಿಗದಿಪಡಿಸಿದ್ದಾರೆ. ಮೋಟಾರ್ ಬೈಕ್, ಆಟೋ ರಿಕ್ಷಾ ಮತ್ತು ಟ್ರ್ಯಾಕ್ಟರ್ಗಳನ್ನು ಇಲ್ಲಿ ಓಡಿಸಲು ಅವಕಾಶವಿಲ್ಲ. ಸೇತುವೆಯು Mumbai ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು ನವಿ Mumbai ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ವೇಗವಾಗಿ ಸಂಪರ್ಕವನ್ನು ಒದಗಿಸುವಂತಹ ನಿರೀಕ್ಷೆ ಇದೆ. ಇದು ಮುಂಬೈನಿಂದ ಪುಣೆ, ಗೋವಾ ಮತ್ತು ದಕ್ಷಿಣ ಭಾರತಕ್ಕೆ ಪ್ರಯಾಣದ ಸಮಯವನ್ನ ಕಡಿಮೆ ಮಾಡ್ತದೆ. ಇದು Mumbai ಬಂದರು ಮತ್ತು ಜವಾಹರ್ಲಾಲ್ ನೆಹರು ಬಂದರು ನಡುವಿನ ಸಂಪರ್ಕವನ್ನ ಸುಧಾರಿಸ್ತದೆ. ಇನ್ನು ಸೇತುವೆಯ ನಿರ್ಮಾಣವು ಭಾರತದಲ್ಲಿ ಮೊದಲ ಬಾರಿಗೆ ಬಳಸಲಾದ ಹಲವಾರು ತಂತ್ರಜ್ಞಾನಗಳನ್ನು ಒಳಗೊಂಡಿದೆ. ಇಂಜಿನಿಯರಿಂಗ್ನ ಅದ್ಭುತ, ಅದರ ನಿರ್ಮಾಣಕ್ಕೆ ಬಳಸಲಾದ ಉಕ್ಕಿನ ಪ್ರಮಾಣವು ಐನೂರು ಬೋಯಿಂಗ್ ವಿಮಾನಗಳ ತೂಕಕ್ಕೆ ಸಮನಾಗಿರ್ತದೆ. ಐಫೆಲ್ ಟವರ್ನ ತೂಕಕ್ಕಿಂತ ಹದಿನೇಳು ಪಟ್ಟು ಹೆಚ್ಚಾಗಿದೆ. ಇನ್ನು ವರದಿಗಳ ಪ್ರಕಾರ Mumbai Trans Harbour Sea Link M T H L ನಿರ್ಮಿಸಲು ಸುಮಾರು ಒಂದು ಲಕ್ಷದ ಎಪ್ಪತ್ತೇಳು ಸಾವಿರದ ಒಂಬೈನೂರ ಮೂರು ಮೆಟ್ರಿಕ್ ಟನ್ ಉಕ್ಕು ಮತ್ತು ಐದು ಲಕ್ಷದ ನಾಲ್ಕು ಸಾವಿರದ ಇನ್ನೂರ ಐವತ್ಮೂರು ಮೆಟ್ರಿಕ್ ಟನ್ ಸಿಮೆಂಟ್ ಅನ್ನು ಬಳಸಲಾಗಿದೆ. ಎಂಎಂಆರ್ಡಿಎ ಅಧಿಕಾರಿಯನ್ನು ಉಲ್ಲೇಖಿಸಿ ಎಎನ್ಐ ಮಾಡಿದ ವರದಿಯ ಪ್ರಕಾರ ಈ ಸೇತುವೆಯ ಪ್ರಮುಖ ಫೀಚರ್ ಅದರ ಪರಿಸರ ಸುಸ್ಥಿರತೆ ಆಗಿದೆ. ಪರಿಸರಕ್ಕಾಗಿ ಕೆಲಸ ಮಾಡುವ ಸಂಸ್ಥೆಯಾದ ಬಾಂಬೆ ನ್ಯಾಚುರಲ್ ಹಿಸ್ಟರಿ ಸೊಸೈಟಿ ಈ ಹೆಗ್ಗುರುತುಗೆ ಮೆಚ್ಚುಗೆಯ ಪ್ರಮಾಣ ಪತ್ರವನ್ನು ಸಹ ನೀಡಿದೆ. ಇನ್ನು ಈ Atal Setu ಅಥವಾ ಇದು ಟೋಲ್ ಬೆಲೆ ವಿವರವನ್ನು ನೋಡೋದಾದ್ರೆ, ಸೇವ್ರಿ ಶಿವಾಜಿನಗರ ಉಲ್ವೆ ಮಾರ್ಗದ ಟೋಲ್ ದರವನ್ನು ಇನ್ನೂರು ರೂಪಾಯಿ ಮತ್ತು ಎರಡು ಪಾಯಿಂಟ್ ಐದು ಕಿಲೋಮೀಟರ್ ಶಿವೈನಗರ ಗೌಹಾನ್ ಮಾರ್ಗಕ್ಕೆ ಐವತ್ತು ರೂಪಾಯಿ ಟೋಲ್ ದರವನ್ನು ನಿಗದಿಪಡಿಸಲಾಗಿದೆ. ಹಿಂದಿರುಗುವಾಗ ಟೋಲ್ ಏಕಮುಖ ಶುಲ್ಕಕ್ಕಿಂತ ಒಂದು ಪಾಯಿಂಟ್ ಐದು ಪಟ್ಟು ಇರ್ತದೆ. ಪ್ರಯಾಣಿಕರು ಶನಿವಾರ ಬೆಳಿಗ್ಗೆಯಿಂದ Atal Setu ಅಥವಾ ಎಎಂಟಿಎಚ್ಎಲ್ ಸೇತುವೆಯನ್ನು ಬಳಸಲು ಪ್ರಾರಂಭಿಸಬಹುದು ಅಂತ ಹೇಳಲಾಗಿದೆ.